ನಮಸ್ಕಾರ ವೀಕ್ಷಕರೇ. ಗುರುಗಳೇ, ಮೊದಲಾಗಿ ಇವತ್ತಿನ ಒಂದು ವಿಚಾರ ಈಗೇನು ನೀವು ಎಪಿಸೋಡಲ್ಲಿ ಹೇಳಕ್ಕೆ ಹೊರಟಿದ್ದೀರ, ಇದೇ ಮುಖ್ಯವಾದ್ದು. ಇದಕ್ಕೆ ಮೊದಲು ಎಪಿಸೋಡುಗಳಲ್ಲಿ ತಾಯಿ ಬಗ್ಗೆ, ತಾಯಿ ಶಕ್ತಿ ಬಗ್ಗೆ, ಅಲ್ಲಿ ಏನೆಲ್ಲ ಒಂದು ಗೌಪ್ಯ ರಹಸ್ಯ ವಿಚಾರಗಳವೆ ಅವುಗಳ ಬಗ್ಗೆ ತಿಳಿಸಿದ್ದೀರ. ಮುಖ್ಯವಾಗಿ navarathriಗಳ ದಿನ ಅಂದರೆ ತಾಯಿನ ಯಾವಾಗ, ಯಾವತ್ತು, ಯಾವ ಡೇಟ್ ಸಮೇತ ನಾವು ಹೇಳಬೇಕು ಅಂದರೆ ಯಾವ ದಿನದಿಂದ ನೀವು ಲೋಕಾರ್ಪಣೆ ಮಾಡ್ತಾಯಿದ್ದೀರಾ ಅಂದರೆ ಸಾರ್ವಜನಿಕವಾಗಿ ದರ್ಶನಕ್ಕೆ ತಾಯಿನ ನೀವು ಕೊಡ್ತಾ ಇದ್ದೀರಾ. ಸೊ ಯಾವ ಸಮಯದಲ್ಲಿ ಶುರು ಆಗುತ್ತೆ, ಯಾವ ಸಮಯದಲ್ಲಿ ಎಂಡಾಗುತ್ತೆ, ಅಲ್ಲಿ ಬರೋ ಭಕ್ತರುಗಳು ಯಾವೆಲ್ಲ ಒಂದು ವಿಧಿವಿಧಾನಗಳನ್ನ ಅವರು ಫಾಲೋ ಮಾಡಬೇಕಾಗುತ್ತೆ, ಅಲ್ಲಿಂದು ನಿಯಮಗಳೇನಿದೆ ಅದು ನಿಮ್ಮ ಮುಖಾಂತರ ತಿಳಿಸ್ಬಿಡಿ.
navarathri ಅಂತ ಹೇಳಿದ್ರೆ 9 ರಾತ್ರಿಗಳು ಅಂತೇಳಿ, ಅಂದರೆ 9 ರಾತ್ರಿಗಳು ಅಂದರೆ ವರ್ಷದ 365 ದಿನವೂ ಕೂಡ ತಾಯಿಗೆ ನಾವು ಸಂಕಲ್ಪವನ್ನು ಇಟ್ಟು ಅವಳಿಂದ ಆಶೀರ್ವಾದವನ್ನು ಪಡ್ಕೊಂಡು ನಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೊಂಡಿರ್ತೀವಿ. ಅದೇ ಪ್ರಕಾರ ನವರಾತ್ರಿಗಳಲ್ಲಿ ಮಾತ್ರ ಆ ತಾಯಿಯನ್ನು ದರ್ಶನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ 9 ದಿನಗಳ ಕಾಲ ಆ ತಾಯಿಯ ದರ್ಶನವನ್ನು ಯಾವುದೇ ಭಕ್ತನಾಗಿರ್ತಕ್ಕಂಥವನು ದರ್ಶನ ಮಾಡ್ತಕ್ಕಂಥದ್ದು ಮೊದಲನೆಯ ಪದ್ಧತಿ. ಆ ಪದ್ಧತಿಗಳು ಯಾವ ರೀತಿ ಇರ್ತವೆ ಅಂತ ಹೇಳೋದಾದರೆ, ಈ 15 ದಿನಗಳ ಕಾಲ ಅಂದರೆ ಭಾದ್ರಪದ ಮಾಸದ ಪೌರ್ಣಮಿಯಿಂದ ಆಶ್ವೀಜ ಮಾಸದ ಅಮಾವಾಸ್ಯೆ ತನಕನೂ ಕೂಡ ಆ ದೇವತೆಗಳು ಮತ್ತು ಸಿದ್ಧಪುರುಷರು ರಹಸ್ಯವಾಗಿ ಈ ದೇವಿಯನ್ನು ಆರಾಧನೆ ಮಾಡಿರ್ತಾರೆ. ಅಮಾವಾಸ್ಯೆ ದಿನ ನಾವು ಅದಕ್ಕೆ ಕೆಲವು ಗೌಪ್ಯ ವಿಧಿವಿಧಾನಗಳ ಮುಖಾಂತರ ಆ ತಾಯಿಗೆ ವಿಶೇಷ ಪೂಜೆಯನ್ನು ಮಾಡ್ತೀವಿ. ತದನಂತರ ನವರಾತ್ರಿಯ ಮೊದಲನೆಯ ದಿನ ಆ ತಾಯಿಗೆ ವಿಶೇಷ ಪೂಜಾದಿಗಳನ್ನು ಮಾಡಿ ನವರಾತ್ರಿಯ ಮೊದಲನೆಯ ದಿನ 9 ಗಂಟೆಗೆ ಆ ತಾಯಿಯನ್ನು ಸ್ಥಾಪನೆಯನ್ನು ಮಾಡ್ತೀವಿ. ಬರ್ತಕ್ಕಂಥ ಭಕ್ತರು 9 ಗಂಟೆಯಿಂದ ಅಂದರೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ಒಳಗೆ ಮಾತ್ರ ಆ ತಾಯಿಯನ್ನು ದರ್ಶನವನ್ನು ಮಾಡಲಿಕ್ಕೆ ಅವಕಾಶ ಇರ್ತದೆ. ಮತ್ತು ಆ ಸಮಯದಲ್ಲಿ ಆ ಭಕ್ತನಾಗಿರ್ತಕ್ಕಂಥವನು ಬಂದು ಆ ತಾಯಿಯನ್ನು ದರ್ಶನ ಮಾಡಿದ್ರೆ ಅವನ ಜನ್ಮ ಜನ್ಮಾಂತರ ಪಾಪಗಳು ಕೂಡ ನಿವಾರಣೆ ಆಗುತ್ತೆ ಅಂತೇಳಿ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ. ಅದೇ ರೀತಿ ಬರ್ತಕ್ಕಂಥ ಭಕ್ತನಾಗಿರ್ತಕ್ಕಂಥವನು ಏನು 365 ದಿನದಲ್ಲಿ ಈ 15 ದಿನಗಳನ್ನು ಬಿಟ್ಟು ಅವನು ಸಂಕಲ್ಪವನ್ನು ಇಟ್ಟು ಅವನು ಏನು ಕೇಳ್ಕೊಂತಾನಲ್ಲ ಅಷ್ಟೂ ದಿನದ ಸಂಪೂರ್ಣ ಫಲ ಬರ್ತಕ್ಕಂಥ ಭಕ್ತನಿಗೆ navarathriಯ ಒಂದು ದಿನದ ದರ್ಶನ ಅವನ ಎಲ್ಲ ಪಾಪಕರ್ಮಗಳನ್ನು ನಿವಾರಣೆ ಮಾಡುತ್ತೆ. ವಿಶೇಷತೆ ಏನಪ್ಪ ಅಂತಂದರೆ, ಏನು ಬೆಳಗ್ಗೆ 9ರಿಂದ ರಾತ್ರಿ 9 ಗಂಟೆ ಒಳಗಡೆ ಭಕ್ತನಾಗಿರ್ತಕ್ಕಂಥವನು ಅವನ ಎಲ್ಲ ಸಮಸ್ಯೆಗಳನ್ನು ಕೂಡ ಆ ತಾಯಿ ಹತ್ರ 9 ಬಾರಿ, ಅಂದರೆ ಆ ಜಗನ್ಮಾತೆಯ ಮುಂದೆ ನಿಂತು 9 ಬಾರಿ ಆ ತಾಯಿಯ ಹತ್ರ ಅವನ ಸಮಸ್ಯೆಗಳನ್ನು ಹೇಳ್ಕೊಂಡ್ರೆ ಆ ತತ್ಕ್ಷಣ ಆ ಸಮಸ್ಯೆಗಳನ್ನು ದೂರ ಮಾಡ್ತಾಳೆ ಅಂತೇಳಿ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ. ಆ ಕಾಲಜ್ಞಾನ ಉಲ್ಲೇಖದ ಪ್ರಕಾರ 9 ದಿನಗಳಲ್ಲಿ ದರ್ಶನ ಮಾಡಿ 9 ಸಾರಿ ಆ ತಾಯಿ ಹತ್ರ ಅವನ ಸಂಕಲ್ಪವನ್ನು ಇಟ್ಟು ಅವನು ಸಮಸ್ಯೆ ದೂರ ಆದಮೇಲೆ 9 ಬೊಗಸೆ ಅಕ್ಕಿಯನ್ನು ಹಾಕಿ, 9 ಬೆಲ್ಲದ ಅಚ್ಚನ್ನು ಹಾಕಿ, ಅವನು 9 ಏಲಕ್ಕಿಯನ್ನು ಹಾಕಿ, 9 ಲವಂಗವನ್ನು ಹಾಕಿ, ಈ ಗುಡಾನ್ನವನ್ನು ತಯಾರು ಮಾಡಿ ಆ ತಾಯಿಗೆ 9 ಬೆಲ್ಲದ ದೀಪವನ್ನು ಹಚ್ಚಿ, ಕೊಬ್ಬರಿ ಎಣ್ಣೆಯಿಂದ 9 ದೀಪವನ್ನು ಹಚ್ಚಿ ಆ ತಾಯಿಗೆ ಬೆಳಗೋದ್ರಿಂದ ಅವನ ಜನ್ಮ ಜನ್ಮಾಂತರ ಪಾಪಕರ್ಮಗಳು ನಿವಾರಣೆಯಾಗಿ ಅವನ ಅಪಮೃತ್ಯು ಗಂಡಾಂತರ ದೋಷಗಳು ನಿವಾರಣೆ ಆಗುತ್ತೆ ಅಂತೇಳಿ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ. ಬರ್ತಕ್ಕಂಥ ಭಕ್ತರು navarathriಯಲ್ಲಿ ಬೆಳಗ್ಗೆ 9ರಿಂದ ಮತ್ತು ರಾತ್ರಿ 9 ಗಂಟೆ ಒಳಗಡೆನೇ ಬರಬೇಕು. ಪ್ರತಿಯೊಬ್ಬ ಭಕ್ತರೂ ಕೂಡ 9 ಬಾರಿ ಅವನ ಸಮಸ್ಯೆಗಳನ್ನು ತಾಯಿಗೆ ಹೇಳಬೇಕು. ಆ ಪೆಟ್ಟಿಗೆಯಲ್ಲಿ ಅಂದರೆ ಪ್ರತಿದಿನ ಮಧ್ಯದಲ್ಲಿ ಬರ್ತಕ್ಕಂಥ ಭಕ್ತರು 9 ಬಾರಿ ಆ ಪೆಟ್ಟಿಗೆ ಮೇಲೆ ಕೈ ಇಟ್ಟು 9 ಬಾರಿ ಆ ತಾಯಿಗೆ ಅವನ ಸಂಕಲ್ಪವನ್ನು ತಿಳಿಸೋದ್ರಿಂದ ಆ ತಾಯಿ ಆಗಿರ್ತಕ್ಕಂಥವಳು ಅವನ ಎಲ್ಲ ಸಮಸ್ಯೆಗಳನ್ನು ಕೂಡ ಅವನ ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ಈಡೇರಿಸ್ತಾಳೆ ಅಂತೇಳಿ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ.
ಇಡಬೇಕು.
ಈ ರೀತಿ ಮಾಡೋದ್ರಿಂದ ಖಂಡಿತ ಅವರಿಗೆ ಜನ್ಮ ಜನ್ಮಾಂತರ ಪಾಪಗಳು ಕೂಡ ನಿವಾರಣೆಯಾಗಿ ಆ ತಾಯಿಯ ಸಂಪೂರ್ಣ ಅನುಗ್ರಹ ಅವರ ಕುಟುಂಬಕ್ಕೆ ಸದಾಕಾಲ ಇರುತ್ತೆ ಅಂತೇಳಿ ಆ ದೈವಿಕರು ಅಂದರೆ ಪೂರ್ವಜರು ಬರೆದಿರ್ತಕ್ಕಂಥ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ. ಒಳ್ಳೆಯದಾಗುತ್ತೆ.
ಸೊ ಇದರಲ್ಲಿ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ಗುರುಗಳೇ, ಯಾಕಂದರೆ ಈಗ ಸಂಕಲ್ಪ ಇದಕ್ಕೆ ಮೊದಲು ಹೇಳಿದ ವಿಡಿಯೋಗಳಲ್ಲಿ ಪೆಟ್ಟಿನ ನಾವು ಮುಟ್ಟಿ ಸಂಕಲ್ಪ ಹೇಳೋದಿತ್ತು. ಬಟ್ ಈಗ ಡೈರೆಕ್ಟ್ ಪೆಟ್ಟಿ ಓಪನ್ ಮಾಡಿ ನೀವು ಅಂದರೆ ದರ್ಶನಕ್ಕೆ ತಾಯಿನ ಇಟ್ಟಾಗ ಅಲ್ಲಿ ಮುಟ್ಟೋದಕ್ಕೆ ಚಾನ್ಸ್ ಇಲ್ಲ. ಅದು ಬಂದು 9 ದಿನಗಳಲ್ಲಿ, ಸೊ 9 ದಿನಗಳಲ್ಲಿ ಮುಟ್ಟೋಂಗಿಲ್ಲ ಯಾರು.
ಮುಟ್ಟೋದಕ್ಕೆ ಅಂದರೆ ತಾಯಿಯ ದರ್ಶನನೇ ಮಾಡೋದ್ರಿಂದ
ಸೊ ಇಲ್ಲಿ ಬರೀ ದರ್ಶನ,
navarathriಗಳಲ್ಲಿ ಆ ತಾಯಿಯನ್ನು ಮುಟ್ಲಿಕ್ಕೆ ಅವಕಾಶ ಇರೋದಿಲ್ಲ.
ಸೊ ದರ್ಶನ ಮಾತ್ರ ಇದೆ.
ದರ್ಶನ ಮಾತ್ರದಿಂದ ಅವನ ಜನ್ಮ ಜನ್ಮಾಂತರ ಪಾಪಕರ್ಮಗಳು ನಿವಾರಣೆ ಆಗುತ್ತೆ.
ಸೊ ಬಾಕಿ ದಿನಗಳಲ್ಲಿ ಆ ಪೆಟ್ಟಿ ಕ್ಲೋಸ್ ಆಗಿದ್ದಾಗ ಮುಟ್ಟೋದು. ಸೊ ಇದೊಂದು ಕ್ಲಾರಿಟಿ.
ಮುಟ್ಟು ಆ ತಾಯಿ.
ಸೊ ವೀಕ್ಷಕರು ಇದೊಂದು ಸದುಪಯೋಗ ಮಾಡ್ಕೋಬೇಕು. ಈ ಬರೋ navarathri ದಿನಗಳು ಸೊ ಎಷ್ಟೋ ಸಮಸ್ಯೆಗಳಲ್ಲಿರೋ ಎಷ್ಟೋ ಲಕ್ಷಾಂತರ ಜನಗಳಿಗೆ ಎಲ್ಲೋ ಒಂದು ರೀತಿ ತಾಯಿ ಒಂದು ಪ್ರೇರಣೆಯಿಂದ ಸೊ ಎಲ್ಲ ಒಳ್ಳೇದಾಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗಬೇಕು, ಇದು ಲೋಕ ಕಲ್ಯಾಣ ಆಗಲಿ ಅಂತಲೇ ಯಶವಂತ ಗುರುಗಳು ಈ ಒಂದು ವಿಚಾರಗಳನ್ನ ಎಲ್ಲರಿಗೂ ಓಪನ್ ಆಗಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಒಂದು ಜಾತಿ ಧರ್ಮ ಇಲ್ದಂಗೆ ಎಲ್ಲರೂ ಪ್ರತಿಯೊಬ್ಬರು ಬಂದು ತಾಯಿ ದರ್ಶನ ಮಾಡ್ಕೋಬೋದು. ಇಲ್ಲಿ ಯಾರೂ ಒಂದು ಮಧ್ಯವರ್ತಿ ಪೂಜಾರಿ ಅನ್ನೋರು ಇರೋದಿಲ್ಲ. ಸೊ ಡೈರೆಕ್ಟ್ ನೀವೇ ಡೈರೆಕ್ಟ್ ಸಂಕಲ್ಪ ಹೇಳ್ಕೊಳ್ಳೋದು ತಾಯಿ ಹತ್ರ ಬಂದು. ಅದಾದಮೇಲೆ 9 ಅನ್ನೋ ಒಂದಷ್ಟು ಕಾನ್ಸೆಪ್ಟಲ್ಲಿ ಗುರುಗಳು 9 ಬೆಲ್ಲದ ಅಚ್ಚು ಆಗ್ಬೋದು, ದೀಪ ಆಗ್ಬೋದು, ಇವೆಲ್ಲ ಏನು ಹೇಳಿದರು ಅದನ್ನು ನೀವು ಕೆಲಸ ಆದ ಮೇಲೆ ಮಾಡೋದು.
ಅವ್ರ ಕರ್ಮ ಅಂದರೆ ಅವ್ರ ಕರ್ಮ ಹರಿದ ಮೇಲೆ,
ಹರಿದ ಮೇಲೆ ಬಂದು ಅದನ್ನು ಅಲ್ಲಿ ಏನಿದೆ ನಿಯಮ,
ಅವನ ಸಮಸ್ಯೆ ದೂರ ಆದಮೇಲೆ ಆ ತಾಯಿಗೆ ನಾನು ಈ ರೀತಿ ಸಂಕಲ್ಪವನ್ನು, ಅವನ ಕೆಲಸ ಆದಮೇಲೆ ತಾಯಿಗೆ ಬಂದು ಹರಕೆಯನ್ನು ತೀರಿಸೋದೇ 9.
ಹ್ಞೂ ಹ್ಞೂ
ಅಂದರೆ 9 ಬೆಲ್ಲದ ಅಚ್ಚಿಂದ ಆ ತಾಯಿಗೆ ಆರತಿಯನ್ನು ಮಾಡಿ 9 ಬೆಲ್ಲದ ಅಚ್ಚಿಂದ ಮಾಡಿರ್ತಕ್ಕಂತಹ ಗುಡಾನ್ನವನ್ನು ತಂದು ತಾಯಿಗೆ ಭಕ್ತನಾಗಿರ್ತಕ್ಕಂಥ ನೇರವಾಗಿ ನೈವೇದ್ಯ ಮಾಡಿ ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಕೊಟ್ಟಾಗ ಆ ತಾಯಿ ಸಂತೃಪ್ತಿಯಾಗಿ ಅವನ ಜನ್ಮ ಜನ್ಮಾಂತರ ಪಾಪಕರ್ಮಗಳು ಮತ್ತು ಅಪಮೃತ್ಯು ಗಂಡಾಂತರಗಳನ್ನು ದೂರ್ಣ ಮಾಡಿ ಅವನಿಗೆ ವಿಶೇಷವಾಗಿರ್ತಕ್ಕಂತಹ
ಪ್ರಸಾದ ಕೊಡುತ್ತೆ, ಆಶೀರ್ವಾದ ಸಿಗುತ್ತೆ.
ಆಶೀರ್ವಾದವನ್ನು ಕೊಟ್ಟು ಆ ಶಕ್ತಿಯ ಅನುಗ್ರಹದಿಂದ ಅವನ ಪಾಪಕರ್ಮಗಳು ನಿವಾರಣೆ ಆಗುತ್ತೆ ಅಂತೇಳಿ.
ಸೊ ಈಗ ಬರೋ 9 ದಿನಗಳಲ್ಲಿ ಭಕ್ತರು ಬಂದು ಇವೆಲ್ಲ ಏನೈತೆ ಅದು ಓಕೆ. ಅವ್ರೇನಾದರೂ ತರಬೇಕಾ ಬಂದಲ್ಲಿ ಪೂಜೆ ಥರದ್ದು ಏನಾದರೂ ಮಾಡೋದಕ್ಕೆ ಬೇರೆ ಏನಾದರೂ ವ್ಯವಸ್ಥೆ ಐತಾ?
ತಾಯಿಯ ದರ್ಶನ ಮಾಡಿದ್ರೆ ಸಾಕು, ಅವರ ಜನ್ಮ ಜನ್ಮಾಂತರ ಪಾಪ ನಿವಾರಣೆ ಆಗುತ್ತೆ. ಆಮೇಲೆ ಬಂದು ಅವರು ತಾಯಿಗೆ ಈಡೇರಿದ ಮೇಲೆ ಆ ತಾಯಿಗೆ ಬಂದು ಹರಕೆಯನ್ನು ತೀರಿಸಲಿ.
ಅವರ ಸಂಕಲ್ಪ ಈಡೇರಿದ ಮೇಲೆ ಬಂದು. ಸೊ ವೀಕ್ಷಕರೇ, ತುಂಬ ಸರಳವಾಗಿ ಐತೆ ವಿಚಾರ. ಯಾಕಂದರೆ ಇಲ್ಲಿಗೆ ಖರ್ಚು ವೆಚ್ಚ ಇಲ್ಲ, ಡೈರೆಕ್ಟ್ ನೀವೇನೇ ತಾಯಿಗೆ ಕನೆಕ್ಟ್ ಆಗುವಂಥ ವಿಚಾರ, ಮಧ್ಯವರ್ತಿ ಅನ್ನೋದು ಇಲ್ಲ ಇಲ್ಲಿ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಇಡೀ ನಮ್ಮ ದೇಶದಲ್ಲಿ ಈ ಥರದ್ದು ಎಲ್ಲೂ ಇಲ್ಲ. ಇದೇ ಫಸ್ಟ್ ಟೈಮು, ಇದೇ ಮೊದಲನೇ ಬಾರಿಗೆ ತಾಯಿ ಈ ಥರದ್ದೊಂದು ದರ್ಶನ ಕೊಡ್ತಾ ಇರೋದು. ಸೊ ಇದನ್ನು ಎಲ್ಲರೂ ಸದುಪಯೋಗ ಮಾಡಿಕೊಳ್ಳಿ, ಎಲ್ಲರಿಗೂ ಇದು ಸಿಗಲಿ ದೊರೀಲಿ ಅಂತ ನಮ್ಮ ಒಂದು ಆರೈಕೆ ಬಯಕೆ. ಕೆಲವರು ಬರೋಕ್ಕಾಗದೇ ಇರೋರಿಗೆ ಏನಾದರೂ ಬೇರೆ ಇದೆಯಾ?
ಅವ್ರಿಗೆ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಕೆಲವ್ರಿಗೆ ಅವ್ರದ್ದೇ ಆದಂಥ ಕೆಲಸದ ಒತ್ತಡ ಇರುತ್ತೆ, ಮತ್ತು ಕೆಲವ್ರಿಗೆ ಹೆಣ್ಮಕ್ಳು ಕೆಲವು ಸಮಸ್ಯೆಗಳು ಇರ್ತದೆ, ಹೆಣ್ಮಕ್ಳು ಸಮಸ್ಯೆಗಳು ಇರುತ್ತೆ.
ಅನಾರೋಗ್ಯ ಏನಾದರೂ ಇರುತ್ತೆ.
ಆ ಅವಕಾಶ ಇದ್ರೂ ಕೂಡ ಆ ಸಮಸ್ಯೆಯಿಂದ ಬರಲಿಕ್ಕೆ ಆಗ್ತಿರೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ ಈ ನವರಾತ್ರಿಗಳಲ್ಲಿ ಆಗಲಿಲ್ಲ ಅಂದರೆ ಮಧ್ಯದಲ್ಲಿ ತಾಯಿಯ ಆಶೀರ್ವಾದವನ್ನು ಪಡ್ಕೋಬೋದು. ಅಂದರೆ ಆ ಪೆಟ್ಟಿಗೆಯಲ್ಲಿಟ್ಟು ಸಂಕಲ್ಪವನ್ನು ಅವ್ರು ಇಡ್ಬೋದು. ಅಲ್ಲೇ ಕೂತು ಆ ತಾಯಿಯ ಸಂಕಲ್ಪವನ್ನು ಮಾಡೋದ್ರಿಂದ ಅಲ್ಲೂ ಕೂಡ ಅವಳು ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡ್ತಾಳೆ.
ಸೊ navarathri ಗಳಲ್ಲಿ ಯಾರು ಬರೋಕ್ಕಾಗೋದಿಲ್ಲ ಅವ್ರ ಮನೆಗಳಲ್ಲೇ ಸಂಕಲ್ಪ ಇಟ್ಕೋಬೋದು,
ಮನೆಗಳಲ್ಲಿ ಆ ತಾಯಿಯ ಹೆಸರು ಹೇಳಿ, ಅಂದರೆ ಭಗವತಿ ಭಗಮಾಲಿನಿ ದೇವಿಯ ಹೆಸರನ್ನು ಹೇಳ್ತಾ ಅವರ ಸಮಸ್ಯೆಗಳನ್ನು ಹೇಳ್ಕೊಂಡು ಆ ತಾಯಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂಕಲ್ಪವನ್ನು ಇಟ್ಟಾಗ, ಅಂದರೆ ಅವಳ ಹರಕೆಯನ್ನು ನನ್ನ ಕೆಲಸ ಆದಮೇಲೆ ಬಂದು ನಾನು ತೀರಿಸ್ತೀನಿ ಅಂತ ಅಂತ ಅಂದ್ಕೊಂಡು ಬಂದಾಗ ಅಲ್ಲಿ ಕೆಲಸ ಆದಮೇಲೆ ಬಂದು ನೀವು ಆ ತಾಯಿಗೆ ಹರಕೆಯನ್ನು ತೀರಿಸ್ತಕ್ಕಂಥದ್ದು ಪದ್ಧತಿ.
ಹರಕೆನ ಪೂರೈಸೋದು. ಓಕೆ. ಸೊ ವೀಕ್ಷಕರೇ, ಭಗವತಿ ಭಗಮಾಲಿನಿ ಈ ತಾಯಿ ಹೆಸರು ನಾವು ಕೂಡ ಕೇಳಿರಲಿಲ್ಲ. ಬಟ್ ಗುರುಗಳು ಹೇಳಿದ್ಮೇಲೆ ಇವರನ್ನು ನಾನು ಸುಮಾರು ವರ್ಷಗಳಿಂದ ಪೂಜೆ ಮಾಡ್ತಾ ಇರೋದು ಅಂದಮೇಲೆ ನನಗೂ ಕೂಡ ಅವ್ರ ಹೆಸರು ಗೊತ್ತಾಯಿತು. ಸೊ ಹಾಗಾಗಿ ಇವತ್ತು ಏನೋ ತಾಯಿಯ ಒಂದು ಆಶೀರ್ವಾದ ಎಲ್ಲರಿಗೂ ದರ್ಶನ ಕೊಡೋ ಒಂದು ಪ್ರೇರಣೆ ಮಾಡಿ ತಾಯಿ ಎಲ್ಲರಿಗೂ ದರ್ಶನ ಕೊಡ್ತಾ ಇದ್ದಾಳೆ. ಎಲ್ಲರಿಗೂ ಇದು ಒಳ್ಳೆಯದಾಗಲಿ. ಇಡೀ ನಮ್ಮ ಲೋಕ, ನಮ್ಮ ಸಮಾಜ ಎಲ್ಲರಿಗೂ ಒಂದು ಆಶೀರ್ವಾದ ಸಿಕ್ಕಿ ಎಲ್ಲರಿಗೂ ಒಂದು ಒಳ್ಳೆಯ ಬುದ್ಧಿ ಜ್ಞಾನ ಕೊಟ್ಟು ಆರೋಗ್ಯ ಕಾಪಾಡಲಿ ಅಂತ ನಾವು ಕೇಳ್ಕೊತೀವಿ. ಇದೇ ಥರ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಯಶವಂತ್ ಗುರುಗಳ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ, ಸಾಧ್ಯವಾದರೆ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.